Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಂಗಡಿಗೆ ತೆರಳ್ತಾ ಇದ್ದ ಪಾದಚಾರಿಗಳ ಮೇಲೆ ಆಕಸ್ಮಿಕವಾಗಿ ಬಂದೂಕಿನಿಂದ ಸಿಡಿದ ಗುಂಡಿನ ಚೂರುಗಳು ತಗುಲಿ ಗಾಯಗೊಂಡ ಘಟನೆ ಮಡಿಕೇರಿಯ ನೆಲ್ಯಹುದಿಕೇರಿ ಸಮೀಪದ ಅತ್ತಿಮಂಗಲದಲ್ಲಿ ನಡೆದಿದೆ. ಅತ್ತಿಮಂಗಲ ಸಮೀಪದ ಸಂಪಿಗೆ ಕೊಲ್ಲಿಯ ಖಾಸಗಿ ತೋಟದ ಲೈನ್ ಮನೆ ನಿವಾಸಿ ಸತೀಶ್ ಹಾಗೂ ಗುಡ್ಡೆಹೊಸೂರು ನಿವಾಸಿ ಮಿಟ್ಟು ಗಾಯಗೊಂಡವರು. ಮೂವರು ಸ್ನೇಹಿತರು ಅತ್ತಿಮಂಗಲದಿಂದ ಮುಖ್ಯ ರಸ್ತೆಯ ಮೂಲಕ ಶುಕ್ರವಾರ ರಾತ್ರಿ ಏಳು ಗಂಟೆಗೆ ಅಂಗಡಿಗೆ ಅಂತ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ದಿಢೀರನೆ ತೋಟದ ಒಳಗಿನಿಂದ ಒಂದು ಬಂದೂಕಿನ ಶಬ್ದ ಕೇಳಿ ಬಂದಿದೆ. ಇನ್ನು ಕ್ಷಣಾರ್ಧದಲ್ಲೇ ಸತೀಶನ ಭುಜಕ್ಕೆ ಹಾಗೂ ಜೊತೆಯಲ್ಲಿದ್ದ ಮಿಟ್ಟು ಎಂಬಾತನ ಕೆನ್ನೆ ಹಾಗೂ ಭುಜ, ಬೆನ್ನಿಗೆ ಗುಂಡು ತಗುಲಿದೆ. ಪರಿಣಾಮ ಮಿಟ್ಟು ಸ್ಥಳದಲ್ಲೇ ಕುಸಿದು ಬಿದ್ದಿದ್ದಾರೆ. ಕೂಡಲೇ ಸ್ಥಳೀಯ ಸ್ನೇಹಿತನಿಗೆ ಮಾಹಿತಿ ತಿಳಿಸಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಸ್ನೇಹಿತ ಸಿದ್ದಾಪುರ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ನೀಡಿ ಗಾಯಗೊಂಡವರನ್ನ ಸಿದ್ದಾಪುರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರಾಥಮಿಕ ಚಿಕಿತ್ಸೆಗೆ ದಾಖಲಿಸಲಾಗಿದೆ.
ಕೆಲ್ಸಕ್ಕೆ ಹೋಗಿದ್ರು ಸರ್ ಅವಾಗ. ಅದು ಮೊನ್ನೆ ಕೆಲ್ಸಕ್ಕೆ ಹೋಗಿರುವಾಗ ಬೆಳಗ್ಗೆ ಏಳು ಗಂಟೆಗೇನೋ ಹೋಗ್ತಾ ಇದ್ದಿದ್ದಂತೆ. ರೋಡಲ್ಲಿ ಎಲ್ಲ ಹುಡುಗರೆಲ್ಲ ಸೇರ್ಕೊಂಡು ಹೋಗೋತ್ತಿಗೆ ಇವರು ಮುಂದೆ ಹೋಗ್ಬಿಟ್ಟಿದ್ದಾರೆ ಹುಡುಗರೆಲ್ಲ. ಇವರು ಹಿಂದ್ಗಡೆ ಇಬ್ಬರಾಳಾಗಿದ್ದಾರೆ. ಮತ್ತು ಯಾವಾಗಲೂ ತಮಾಷೆ ಹಾಕೊಂಡಿರ್ತಾರೆ ಇಬ್ಬರಾಳು. ಹಂಗೆ ಹೋಗೋತ್ತಿಗೆ ಮಗನಿಗೆ ಬೆನ್ನಿಗೆ ಫಸ್ಟ್ ಬಿದ್ದಿದಂತೆ. ಬೀಳುವಾಗ ಇದೇನಾಗ್ತದೆ, ಉರಿ ಉರಿ ಆಯ್ತಾ ಉಂಟಂತೇಳಿ ತಿರುಗಿ ನೋಡಿದ್ದು. ತಿರುಗಿ ನೋಡೋತ್ತಿಗೆ ಇಲ್ಲಿ ಕಣ್ಣತ್ರ ಇಲ್ಲಿ ಒಂದು ಇಲ್ಲಿಗೊಂದು ಬಿದ್ದಿದೆ ಈ ಸೈಡಿಗೆ. ಇಲ್ಲಿ ಹಿಂದ್ಗಡೆ ನಾಲ್ಕು ಐದೇನೋ ಬಿದ್ದುಂಟು ಅವನಿಗೆ. ಅವಾಗ ಬೀಳುವಾಗ ಇನ್ನು ಸಡನ್ ಅಂತ ಬಾಯಿಗಾಗಿ ಬರೋತ್ತಿಗೆ ರಕ್ತ ಎಲ್ಲ ಬಂದ್ಬಿಡ್ತಂತೆ ಬಾಯಲ್ಲಿ. ಬಂದು ಬಿ ತಲೆ ತಿರುಗಿ ಬೀಳುವಾಗ ಅವ್ರಿಗೆ ಗೊತ್ತಾಗಿದೆ ಹುಡುಗರಿಗೆಲ್ಲ. ಮತ್ತೆ ತಗೊಂಡು ಬಂದು ಹಾಸ್ಪಿಟ್ಲಿಗೆ ಹಾಕಿದ್ದಾರೆ ಹಾಸ್ಪಿಟ್ಲಿಗೆ ಹಾಕಿದ್ದಾರೆ ಮತ್ತೆ ನನಗೆ.
ಬೆಳಿಗ್ಗೆ ಕೆಲಸಕ್ಕೆ ಹೋಗ್ತಿದ್ದೋ ಬೆಳಿಗ್ಗೆ. ಹಾಂ, ನಾನಿದ್ದೆ. ಅವರಿಬ್ಬರಲ್ಲೂ ಮುಂದೆ ಫ್ರಂಟಲ್ಲಿ ಹೋಗ್ತಿದ್ರು. ನಾನು ಒಂದು ಇಪ್ಪತ್ತಡಿ ದೂರದಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದ್ದೆ. ಹೋಗೋ ಸಂದರ್ಭದಲ್ಲಿ ಅಲ್ಲಿಂದ ತೋಟದ ಒಳಗಿಂದ ಗುಂಡು ದಾಳಿ ಸದ್ದು ಕೇಳ್ತು. ಸೌಂಡ್ ಕೇಳುವಾಗ ಮಿಟ್ಟು ಅನ್ನೋ ಹುಡುಗ ಕೆಳಗೆ ಬಿದ್ದಿದ್ದ. ಆಗ
ಕೆಲಸಕ್ಕೆ ಅಂತ ನಡ್ಕೊ ಬರ್ತಾಯಿದ್ದೋ. ಒಂದು ಏಳು ಏಳು ಕಾಲಿಗೆ ಬೆಳಿಗ್ಗೆ ನಡ್ಕೊ ಬರ್ತಿದ್ದೆ ಕೆಲಸಕ್ಕೆ ಅತ್ತಿಮಂಗಲ ಜಂಕ್ಷನಲ್ಲಿ. ಏನೋ ಒಂದು ಸಡನ್ ಫೈರ್ ಅಂತ ಸೌಂಡ್ ಮಾತ್ರ ಕೇಳ್ತು. ನೋಡಾಗ ಬುಲೆಟ್ಸ್ ಎಲ್ಲ ಬಂದು ಬಾಡಿಗೆ ಬಿತ್ತು. ನಾನು ಅಲ್ಲೇ ಮೂರ್ಛೆ ತಪ್ಪಿ ಬಿದ್ದೋದೆ. ಮತ್ತೆ ಕರ್ಕೊಬಂದು ಹಾಸ್ಪಿಟ್ಲ್ ಹಾಕಿದ್ದು ಮಾತ್ರ ಗೊತ್ತಾಗಿದೆ.